My friends, I greet you in the matchless name of our Lord and Savior Jesus Christ.
ನನ್ನ ಪ್ರಿಯ ಸ್ನೇಹಿತರೇ, ನಾನು ನಿಮ್ಮನ್ನು ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate John chapter ten, verse eleven.
ನಾವು ಈ ದಿನ ಯೋಹಾನ ಹತ್ತನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Lord Jesus said, I am the good shepherd. The good shepherd lays down his life for the sheep.
ಇಲ್ಲಿ ಯೇಸು ತಾನೇ ಹೇಳುತ್ತಾನೆ, ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ ಎಂದು.
Yes, my friends, he should be your shepherd.
ಹೌದು ಪ್ರಿಯ ಸ್ನೇಹಿತರೆ, ಆತನು ನಿಮ್ಮ ಕುರುಬನಾಗಿರಬೇಕು.
First Kings twenty-two seventeen, a prophet said about the people, I saw all Israel scattered on the mountain as sheep that have no shepherd.
ಒಂದು ಅರಸುಗಳು ಇಪ್ಪತ್ತೆರಡು ಹದಿನೇಳನೇ ವಚನದಲ್ಲಿ ಪ್ರವಾದಿಯು ಜನರ ಬಗ್ಗೆ ಹೀಗೆ ಹೇಳುತ್ತಾನೆ, ಇಸ್ರಾಯೇಲ್ಯರೆಲ್ಲರೂ ಕುರುಬನಿಲ್ಲದ ಕುರಿಗಳಂತೆ ಬೆಟ್ಟಗಳಲ್ಲಿ ಚದರಿ ಹೋದದ್ದನ್ನು ಕಂಡೆನು.
My friends, how about your life?
ಸ್ನೇಹಿತರೆ, ನಿಮ್ಮ ಜೀವಿತ ಹೇಗಿದೆ?
Do you have Jesus as your shepherd?
ಯೇಸುವು ನಿಮ್ಮ ಕುರುಬನಾಗಿದ್ದಾನೋ?
Have you given your life in the hands of God?
ನಿಮ್ಮ ಜೀವಿತವನ್ನು ದೇವರ ಹಸ್ತಕ್ಕೆ ಒಪ್ಪಿಸಿದ್ದೀರೋ?
Do you think that God is going to lead you every day in your life?
ಪ್ರತಿದಿನ ದೇವರು ನಿಮ್ಮನ್ನು ನಡೆಸುತ್ತಿದ್ದಾನೆಂದು ನೀವು ನೆನೆಸುತ್ತೀರೋ?
If you read Psalm twenty-three, we read that David had that experience.
ಕೀರ್ತನೆಗಳು ಇಪ್ಪತ್ಮೂರನೇ ಅಧ್ಯಾಯವನ್ನು ಓದುವುದಾದರೆ ದಾವೀದನಿಗೆ ಈ ಅನುಭವ ಇತ್ತು ಎಂದು ನೋಡುತ್ತೇವೆ.
Psalm twenty-three verse one, David says, The Lord is my shepherd.
ಕೀರ್ತನೆಗಳು ಇಪ್ಪತ್ಮೂರು ಒಂದನೇ ವಚನದಲ್ಲಿ ದಾವೀದನು ಹೇಳುತ್ತಾನೆ, ಯೆಹೋವನು ನನಗೆ ಕುರುಬನು.
My friends, how many of you can say that?
ಸ್ನೇಹಿತರೇ, ನಿಮ್ಮಲ್ಲಿ ಎಷ್ಟು ಜನ ಹೀಗೆ ಹೇಳಬಲ್ಲಿರಿ?
Do you have Jesus as your shepherd?
ನಿಮ್ಮ ಜೀವಿತದಲ್ಲಿ ಯೇಸು ಕುರುಬನಾಗಿದ್ದಾನೋ?
Then he continues, I shall not want.
ಮುಂದುವರಿದು ದಾವೀದನು ಹೇಳುತ್ತಾನೆ, ನಾನು ಕೊರತೆ ಪಡೆನು.
And all the six verses he says, what are the blessings he will receive if he has Jesus as his shepherd?
ಮುಂದುವರಿದ ಆರು ವಚನಗಳಲ್ಲಿ ದಾವೀದನು ಹೇಳುತ್ತಾನೆ, ಯೇಸುವು ನಮ್ಮ ಕುರುಬನಾಗಿದ್ದರೆ ಯಾವೆಲ್ಲ ಆಶೀರ್ವಾದಗಳು ದೊರಕುವವೆಂದು.
Read the psalm again and again and have the same experiences in your own life.
ಈ ಕೀರ್ತನೆಯನ್ನು ಪದೇ ಪದೇ ಓದುತ್ತಾ ಇರಿ, ನಿಮ್ಮ ಜೀವಿತದಲ್ಲಿ ಆಶೀರ್ವಾದಗಳನ್ನು ಅನುಭವಿಸಿರಿ.
Ask the Lord Jesus Christ to come into your life.
ನಿಮ್ಮ ಜೀವಿತಕ್ಕೆ ಬರುವಂತೆ ಯೇಸುವಿನಲ್ಲಿ ಬೇಡಿಕೊಳ್ಳಿರಿ.
Look to the cross.
ಶಿಲುಬೆಯನ್ನು ದೃಷ್ಟಿಸಿ.
Saul was a bad man,
ಸೌಲನು ಕೆಟ್ಟ ಮನುಷ್ಯನಾಗಿದ್ದನು,
but God made him a useful man in his hands, a
ಆದರೆ ದೇವರು ತನ್ನ ಹಸ್ತದಲ್ಲಿ ಅವನನ್ನು ಉಪಯುಕ್ತ ಮನುಷ್ಯನನ್ನಾಗಿ ಮಾಡಿದನು, ನಿಜವಾದ ದೇವರ ಮನುಷ್ಯನಾಗಿ.
real man of God.
ಹೇಗೆ?
He accepted Jesus as his Savior.
ಅವನು ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದನು.
In the same way, my friend, right now, give your heart to the Lord.
ಇದೇ ರೀತಿಯಲ್ಲಿ ನನ್ನ ಸ್ನೇಹಿತರೆ, ನಿಮ್ಮ ಹೃದಯವನ್ನು ಆತನಿಗೆ ಒಪ್ಪಿಸಿರಿ.
Look to the Lord Jesus Christ
ಯೇಸುವಿನ ಕಡೆಗೆ ದೃಷ್ಟಿಸಿರಿ.
and tell him, Lord, you should be my shepherd.
ದೇವರೇ, ನೀನೇ ನನ್ನ ಕುರುಬನಾಗಿರು ಅನ್ನಿರಿ.
Come into my life.
ನನ್ನ ಜೀವಿತಕ್ಕೆ ಬನ್ನಿರಿ.
Cleanse me and make me a new person.
ನನ್ನನ್ನು ತೊಳೆಯಿರಿ. ನೂತನ ವ್ಯಕ್ತಿಯನ್ನಾಗಿಸಿರಿ.
God will supply all your needs.
ದೇವರು ನಿಮ್ಮ ಎಲ್ಲಾ ಅಗತ್ಯಗಳನ್ನು ಪೂರೈಸುವನು.
Psalm twenty-three, read the whole thing carefully.
ಕೀರ್ತನೆ ಇಪ್ಪತ್ಮೂರನ್ನು ಗಮನಕೊಟ್ಟು ಓದಿರಿ.
All those blessings will come into your own life
ಆ ಎಲ್ಲ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಬರುವವು
when you accept Jesus as your Savior.
ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದಾಗ.
Right now we are going to pray.
ಈಗ ನಾವು ಪ್ರಾರ್ಥಿಸಲಿದ್ದೇವೆ.
Those who have not yet accepted Him as your Savior, kindly kneel down and cry to the Lord, Lord, you should be my Savior from this moment onwards.
ಯಾರ್ಯಾರು ಆತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಲಿಲ್ಲವೋ ಅವರು ಈಗಲೇ ಮೊಣಕಾಲೂರಿ ಆತನಲ್ಲಿ ಬೇಡಿಕೊಳ್ಳಿರಿ. ಈ ಕ್ಷಣ ಮೊದಲುಗೊಂಡು ನೀನೇ ನನ್ನ ಕುರುಬನಾಗಿರು.
Confess all your sins
ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿರಿ.
and He will become your Savior.
ಆಗ ಆತನು ನಿಮ್ಮ ರಕ್ಷಕನಾಗುವನು.
He'll wash you through His blood He shed on the cross.
ತಾನು ಶಿಲುಬೆಯಲ್ಲಿ ಸುರಿಸಿದ ರಕ್ತದಿಂದ ನಿಮ್ಮ ಪಾಪಗಳನ್ನು ತೊಳೆಯುವನು.
He will be your shepherd.
ನಿಮ್ಮ ಕುರುಬನಾಗಿರುವನು.
You shall not want anything.
ನಿಮಗೆ ಯಾವುದರ ಕೊರತೆಯೂ ಇರುವುದಿಲ್ಲ.
Shall we pray to receive all these blessings?
ಈ ಎಲ್ಲ ಆಶೀರ್ವಾದಗಳನ್ನು ಪಡೆದುಕೊಳ್ಳುವಂತೆ ಪ್ರಾರ್ಥಿಸುವ.
Father, thank you, Lord, for all the blessings you have as a Savior.
ತಂದೆಯೇ, ನೀನು ರಕ್ಷಕನಾಗಿ ನಮಗೆ ಇಟ್ಟಿರುವ ಎಲ್ಲ ಆಶೀರ್ವಾದಗಳಿಗಾಗಿ ನಿನಗೆ ಸ್ತೋತ್ರ.
Touch the hearts of all your people who are away from you,
ನಿನ್ನಿಂದ ದೂರವಾಗಿರುವವರ ಪ್ರತಿಯೊಬ್ಬರ ಹೃದಯವನ್ನು ನೀನು ಮುಟ್ಟು ದೇವರೇ.
who have not yet accepted you as, your, as their Savior.
ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದ ಜನರನ್ನು
Right now, touch their hearts.
ಅವರ ಹೃದಯವನ್ನು ಈಗಲೇ ಮುಟ್ಟು.
Enter into their heart.
ಅವರ ಹೃದಯಕ್ಕೆ ಪ್ರವೇಶಿಸು.
Make them Paul.
ಅವರನ್ನು ಪೌಲನನ್ನಾಗಿಸು.
They may be Saul.
ಅವರು ಸೌಲರಾಗಿರಬಹುದು.
Make every one of them as Paul.
ಪ್ರತಿಯೊಬ್ಬರನ್ನೂ ಪೌಲನನ್ನಾಗಿಸು.
Bless their lives, Father.
ಅವರ ಜೀವಿತವನ್ನು ಆಶೀರ್ವದಿಸು.
Be their shepherd and bless them and lead them, Lord.
ನೀನು ಕುರುಬನಾಗಿರು. ಅವರನ್ನು ಆಶೀರ್ವದಿಸಿ ನಡೆಸು ದೇವರೇ.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ.
Amen.
Amen.